ಒನ್ ಐಎಂಜಿ ಮಾಲ್ ನಿಂದ ಎರಡು ದಿನಗಳ ನಂಬರ್ ಒನ್ ಫ್ಯಾಷನಬಲ್ ಶೈಲಿ ಮತ್ತು ಐಷಾರಾಮಿ ಬೆಂಗಳೂರು ಪ್ರೀಮಿಯರ್ ವಾರ್ಷಿಕ ಫ್ಯಾಷನ್ ಶೋ ನಡೆಯಿತು. ಬಾಲಿವುಡ್ನ ರಮೇಶ್ ಡೆಂಬ್ಲಾ, ರಾಯ್ ಲಕ್ಷ್ಮಿ ಮತ್ತು ಪ್ರಮುಖ ಜಾಗತಿಕ ಆಲ್ಡೋ, ಮಾರ್ಕ್ಸ್ ಮತ್ತು ಸ್ಪೆನ್ಸರ್ ಬ್ರ್ಯಾಂಡ್ಗಳು ಆಕರ್ಷಣೀಯವಾಗಿತ್ತು. ನವೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಹತ್ತನೇ ಆವೃತ್ತಿಯ ಫ್ಯಾಷನ್ ಶೋ ನಡೆಯಿತು. ಇದು ನಗರದ ಪ್ರೀಮಿಯರ್ನ ಮುಂದುವರಿದ ವಿಶೇಷ ಪ್ರದರ್ಶನವಾಗಿತ್ತು. ಐಷಾರಾಮಿ ಫ್ಯಾಷನ್ ಆಚರಣೆಗಳು. ಖ್ಯಾತ ಬಾಲಿವುಡ್ ಡಿಸೈನರ್ ರಮೇಶ್ ಡೆಂಬ್ಲಾ ಅವರ ಹೊಸತನ ಮತ್ತು ಕಲಾತ್ಮಕತೆಯನ್ನು ಒಳಗೊಂಡಿರುವ ಸೊಗಸಾದ ಸಂಗ್ರಹವನ್ನು ಪ್ರಸ್ತುತಪಡಿಸಲಾಯಿತು. ರನ್ವೇಯು ಮಾರ್ಕ್ಸ್ ಮತ್ತು ಸ್ಪೆನ್ಸರ್, ಜಿಎಪಿ, ಅಜೋರ್ಟೆ, ಹೈಡಿಸೈನ್, ಅಲ್ಡೋ, ಡ ಮಿಲನೋನಂತಹ ಉನ್ನತ ಮಟ್ಟದ ಇನ್ ಮಾಲ್ ಬ್ರಾಂಡ್ಗಳನ್ನು ಧರಿಸಿದ ಮೂವತ್ತು ಮಂದಿ ರೂಪದರ್ಶಿಯರು ಸಿಲಿಕಾನ್ ನಗರದ ಚುಮುಚುಮು ಚಳಿಯಲ್ಲಿ ಕಚಗುಳಿ ಇಟ್ಟರು. ವಿಭಿನ್ನ ಶೈಲಿ ಮತ್ತು ಕಾಂತೀಯತೆಗೆ ಹೆಸರಾದ ನಟಿ ರಾಯ್ ಲಕ್ಷ್ಮಿ ಅವರಿಂದ ಅಲಂಕರಿಸಲ್ಪಟ್ಟ ಅದ್ಭುತ ಗ್ರಾಂಡ್ ಫಿನಾಲೆ ಇದಾಗಿತ್ತು. ಫ್ಯಾಷನ್ ಶೋ ವೈಶಿಷ್ಟ್ಯತೆ ಕುರಿತು ಮಾತನಾಡಿದ ಒನ್ ಜಿಎಂ ಲಿಡೋ ಮಾಲ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸುಮನ್ ಲಾಹಿರಿ, ನಂಬರ್ ಒನ್ ಫ್ಯಾಷನಬಲ್ ಈಗ ತನ್ನ ಹತ್ತನೇ ಋತುವಿನಲ್ಲಿ ಅಸಾಧಾರಣ ಜೀವನ ಶೈಲಿ ಮತ್ತು ಫ್ಯಾಷನ್ ಅನುಭವಗಳನ್ನು ಸಂಯೋಜಿಸಿದೆ. ವರ್ಷಗಳಿಂದ ನಾವು ಹೆಮ್ಮೆಯಿಂದ ಪಾಲುದಾರಿಕೆ ಹೊಂದಿದ್ದೇವೆ. ಫ್ಯಾಷನ್ ಉದ್ಯಮದಲ್ಲಿ ಸಂಭ್ರಮವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಪ್ರೀಮಿಯಂ ಇನ್ ಹೌಸ್ ಬ್ರ್ಯಾಂಡ್ಗಳಿಂದ ಅತ್ಯುತ್ತಮ ಸಂಗ್ರಹಗಳನ್ನು ಪ್ರದರ್ಶಿಸಿದ್ದೇವೆ ಎಂದರು. ಒನ್ ಜಿಎಂ ಲಿಡೋ ಮಾಲ್ನ ಪ್ರಧಾನ ವ್ಯವಸ್ಥಾಪಕ ರಾಬಿ ವರ್ಗೀಸ್ ಮಾತನಾಡಿ, ಒನ್ ಜಿಎಂ ಲಿಡೋ ಮಾಲ್ ಬಹು ಬೇಡಿಕೆಯ ಬ್ರ್ಯಾಂಡ್ಗಳಿಗೆ ನೆಲೆಯಾಗಿದೆ. ಇತ್ತೀಚಿನ ಫ್ಯಾಷನಬಲ್ನಂತಹ ಕಾರ್ಯಕ್ರಮಗಳ ಮೂಲಕ ನಾವು ಒಂದೇ ಸೂರಿನಡಿ ಲಭ್ಯವಿರುವ ಅಸಾಧಾರಣ ಕೊಡುಗೆಗಳನ್ನು ಪ್ರದರ್ಶಿಸುತ್ತೇವೆ. ಈ ಘಟನೆಯು ಜಾಗತಿಕ ಪ್ರವೃತ್ತಿಗಳನ್ನು ಸ್ಥಳೀಯ ಆಕಾಂಕ್ಷೆಗಳೊಂದಿಗೆ ಸಂಯೋಜಿಸುವ ನಮ್ಮ ದೃಷ್ಟಿಗೆ ಸಾಕ್ಷಿಯಾಗಿದೆ. ಇದು ಮರೆಯಲಾಗದ ಅನುಭವವನ್ನು ಸೃಷ್ಟಿಸುತ್ತದೆ. ಡಿಸೆಂಬರ್ ಒಂದರಿಂದ ಎಲ್ಲಾ ಮಾರಾಟ ಮಳಿಗೆಗಳಲ್ಲಿ ಮಾರಾಟ ಪ್ರಾರಂಭಿಸಲಾಗಿದೆ ಎಂದರು.
I uh, go. I'm a student. Whatever Suman sir and Robbie tell me, I do. But my game is to make it better and better every year.
Yeah.
And you can see for yourself.
<laughs> Um, I'm privileged and very excited to be part of this entire show, a grand finale. And I thank Ramesh Dembla. He's a dear, dear friend for many years. Uh, I think it feels like I've literally grown up like walking uh, uh, in his shows. So today being uh, again his showstopper, it's not my first time. I think this should be like the third or the fourth time, I guess, that I'm working for him. And uh, I I really like the passion that he has for his work. And uh, Everybody knows.
I can say fashion driven fashion.
Yeah, exactly.
Very nice, very nice, very
Very nice, very nice.
Passion driven
nice.
Fashion driven fashion.
fashion. Yeah. So I think, uh, and not only that, he's one of the sweetest human and a great friend to have. And I'm very, very glad that I'm part of this show. Thank you.
Thank you guys.
Thank you so much.
Thank you.
So ಇದು ಬಂದು ನಮ್ಮ fashionable one event one M G Lido Mall ನಡೆಸ್ತಾ ಇರೋದು. ಆ, ನೆನ್ನೆ ಇದು ಎರಡು ದಿವಸ ಇವೆಂಟ್. ನಿನ್ನೆ ನಿನ್ನೆ ಆಲ್ರೆಡಿ ಒಂದು ಒಂದು ಸೆಟ್ ಆಫ್ ಬ್ರ್ಯಾಂಡ್ಸ್ನ ಹೊಸ ಕಲೆಕ್ಷನ್ಸ್ ಎಲ್ಲ ಶೋಕೇಸ್ ಮಾಡಿದ್ದೀವಿ. ಇವತ್ತು ಒಂದಷ್ಟು ಬ್ರ್ಯಾಂಡ್ಸ್ ಇದ್ದಾರೆ, ಅವ್ರದ್ದು ಕಲೆಕ್ಷನ್ಸ್, ಹೊಸ ಸೀಸನ್ ಕಲೆಕ್ಷನ್ಸ್ ಎಲ್ಲ ಶೋಕೇಸ್ ಮಾಡ್ತಾ ಇದ್ದೀವಿ. ಆ, ಆ, ರಮೇಶ್ ಡೆಮ್ಲಾ ಅವರು ಈ ಶೋನ ಕ್ಯೂರೇಟ್ ಮಾಡ್ತಾ ಇದ್ದಾರೆ. ಒನ್ ಎಂ ಜಿ ಲಿಡೋ ಮಾಲಲ್ಲಿ ಇರೋ ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿರೋ ಬ್ರ್ಯಾಂಡ್ಸ್ ಇದೆ. ಆ ಬ್ರ್ಯಾಂಡ್ಸ್ದು ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡೋದು ನಮ್ಮ ನಮ್ದೊಂದು ಒಂದು ಈ ಈ ಒಂದು ಫ್ಯಾಷನ್ ಶೋದು ಉದ್ದೇಶ. ಇನ್ನೊಂದು, ಆ, ಈ ದಸರಾ ದಿವಾಲಿ ಟೈಮಲ್ಲಿ ನಾವು ಪ್ರೈಸ್ ಆಗಿ ಒಂದು ಕಾರ್ ಕೊಟ್ಟಿದ್ದೀವಿ. ಆ ಪ್ರೈಸ್ ವಿನ್ನರ್ದು ಇವತ್ತು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಕಾರ್ದು, ಕಾರ್ ಪ್ರೈಸ್ದು. ಮತ್ತೆ ಕಾರ್ ಮಾ ಕಾರ್ ಮಾತ್ರ ಅಲ್ಲ, ಒಂದು ಎರಡು ಇಂಟರ್ನ್ಯಾಷನಲ್ ಟ್ರಾವೆಲ್ಸು ಆಲ್ರೆಡಿ ಪ್ರೈಸ್ ಕೊಟ್ಟಿದ್ದೀವಿ ನಾವು. ಅದು ಅದರದ್ದು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಇವತ್ತು. ಆ, ಮತ್ತೆ ಆ, ಎಲ್ಲರೂ ಶೋನ ಎಂಜಾಯ್ ಮಾಡ್ತೀರಂತ ಆ, ಭರವಸೆ ಇದೆ. ಒಳ್ಳೆ ಶೋ ಇದು, ನಮ್ಮ tenth season. So one M G Lido ಮಾಲಲ್ಲಿ please ಬನ್ನಿ, ಶಾಪ್ ಮಾಡಿ and you can enjoy the the place.
ಇವತ್ತು ಎಷ್ಟು ಇರುತ್ತೆ ಸರ್?
Sorry, ಇವತ್ತೊಂದು ಒಂದು ಐದಾರು ಬ್ರ್ಯಾಂಡ್ಸ್ದು ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡ್ತೀವಿ.
ಇವತ್ತು ಎಷ್ಟಿರುತ್ತೆ?
ಆಕ್ಸೆಸರೀಸ್ ಇರುತ್ತೆ, ಆ, ಬಟ್ಟೆ ಬ- ಬಟ್ಟೆಗಳ್ದು ಇರುತ್ತೆ, ಲಗೇಜ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಎಲ್ಲ ಎಲ್ಲ ಥರ ಪ್ರಾಡಕ್ಟ್ಸ್ದು ಶೋಕೇಸ್ ಮಾಡ್ತೀವಿ ಇವತ್ತು.
This is our tenth season at uh, one M G Lido Mall. This is uh, has been an annual event, the fashionable one, which we had been curating for the last ten years now. And uh, it's been the last seven or eight years that uh, Ramesh Demla had been curating the show for us. There are a lot of international brands, uh, brands of repute at one M G Lido like Aldo, Da Milano, High Design, Marks and Spencer's. The very new uh, addition is Azor. We've also got Fresh Pick, which is uh, not a fashion brand, but a, a gourmet supermarket that's there at the mall. And uh, this event that we do centers around fashion, accessories, uh, the fashionable one inside you. That's what we talk to, that's what we try to reach out to. And uh, there, there has been the Diwali Dashera celebration which happened uh, at the mall, uh, wherein the winner, uh, there is a raffle that happens and the winner has own a vehicle, a car. Uh, that's a mega bumper prize. Other than that, there are a lot of international trips, holidays, experiences that are also there as bumper prizes. And it's a very transparent raffle that is done, and the winner would be handed over the keys of the car today during the fashion show. Uh, thank you.